ಬೀಚಿ ಹೇಳ್ತಾರ, ಈ ಜಗತ್ತನ್ನು ನಿನಗೆ ಹೇಗೆ ಬೇಕೆಂದು ಹಾಗೆ ನೀನು ಸೃಷ್ಟಿಸಿದೆ. ಈ ಜಗತ್ತನ್ನು ನೀನು ನಿನಗೆ ಹೇಗೆ ಬೇಕೆಂದು ಹಾಗೆ ಸೃಷ್ಟಿಸಿದೆ. ಮನುಷ್ಯ ತನಗೆ ಹೇಗೆ ಬೇಕೆಂದು ಹಾಗೆ ನಿನ್ನನ್ನು ಸೃಷ್ಟಿಸಿದ ಅಂತ. ತಮಗೆ ಹೆಂಗ ಬೇಕು ಹಂಗ ಮಾಡ್ಕೊಂಡ್ರು. ಈಗ ನೋಡ್ರಿ, ಸುಮ್ಮನೆ ನಿಮಗೆ ಎಷ್ಟು ಮೌಢ್ಯ ನಮ್ಮೊಳಗೈತೆ ಅನ್ನೋಕೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲೊಂದು ಗಣಪತಿ ಗುಡಿ ಐತೆ ಅಂತ ತಿಳ್ಕೊಡ್ರಿ. ಇಲ್ಲೊಂದು ಗಣಪತಿ ಗುಡಿ ಅದ, ಹೌದಾ? ಇಲ್ಲಿ ಗುಡಿ ಕಟ್ಟ್ಯಾರ. ಗಣಪತಿ ಗುಡಿ ಒಳಗೆ ಗಣಪತಿನ ಸ್ಥಾಪನೆ ಮಾಡ್ಯಾರ ಪ್ರಭು ಸರ್. ಒಳಗೆ ಗಣಪತಿ ಅದಾನ. ಈ ಚೌತಿ ಬಂದಿಂದ ಅದ್ರ ಬಾಜು ಒಂದು ಗಣಪತಿನ ಕೂಡಿಸ್ತಾರೆ. ಸುಮ್ಮ ನೀವು ಸುಮ್ಮ ವಿಚಾರ ಮಾಡ್ರಿ ಅಂತ ಹೇಳಕತ್ತೀನಿ. ಈಗ ಒಳಗದಾನಿಲ್ಲ ಅವ, ಒಳಗದಾನ ಅನ್ನೋದಾರೆ ಒಂದು ನಂಬಿಕೆ ಬೇಕಲ್ಲ ನಿಮಗೆ. ಇಲ್ಲ, ಆ ಮಾತ ದೂರ ಉಳಿಲ್ ಬಿಡು. ಇಲ್ಲಿ ಒಳಗದಾನ, ಈ ಚೌತಿಯಾಗ ತಂದು 5 ದಿವಸ ಹೊರಗೆ ಕೂಡಿಸ್ತಾರೆ. ಹಿಂಗ್ಯಾಕಂದ್ರೆ ನಾವು ಒಳಗಿನ ಗಣಪತಿ ಹೊರಗಿನ ಗಣಪತಿ ಈ ಮಾಡಂಗಿಲ್ಲ. ಹಳ್ಳ್ಯಾಗ ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ ಮಾಡಂಗಿಲ್ಲ. ಮತ್ತು ದೇವ್ರ ಒಳಗೆ ಹಾಕೊಳ್ಳೋದು, ದೇವ್ರ ಹೊರಗೆ ಕಳಿಸೋದು ಅಂದ್ರೆ ಇನ್ನ ಎಲ್ಲಿದ್ರಿ ಅಂತ ನೀವು ಏನ್ರಮ್ಮ? ದೇವ್ರ ಮುಂದೆ ನೋಡ್ರಿ, ನೀವು ಹೆಣ್ಮಕ್ಳು ಹೆಂಗದ್ರಿ ಹೇಳ್ತೀನಿ. ಈಗ ಗಂಡು ಹುಟ್ಲತ್ ನೀವು ಹರಕೆ ಹೊತ್ತಿರ್ತೀರಿ, ಹೆಣ್ಣು ಹುಟ್ಟಿತಂದ್ರೆ ದೇವ್ರು ನಮ್ಮ ಪಾಲಿಗೆ ಸತ್ ನೋಡ್ರಿ. ಶಿರೂರು ಸರ ಇವ್ರು ಅನ್ನೋದು ಹೇಳಕತ್ತೀನಿ ನಾನು, ಹಿಂಗೆ ದೇವ್ರು ನಮ್ಮ ಪಾಲಿಗೆ ಸಾತ್ ನೋಡ್ರಿ. ಅಲ್ಲ, ಮತ್ತು ನಿಮ್ಮ ಪಾಲಿಗೆ ಸತ್ತಂದ್ರೆ ಗಂಡು ಹುಟ್ಟಿದಂದ್ರೆ ಹುಟ್ಟಿತಾನ ನಿಮಗೆ? ಅಂದ್ರೆ ಅವ ಹುಟ್ಟು ಸಾವುಗಳದ ಒಂದಂಗಾತ್ಲ ನಿಮ್ಮ ದೃಷ್ಟಿ ಒಳಗೆ. ಅಕ್ಕ ಮಹಾದೇವಿ ಹೇಳಿದ್ದು ಸುಳ್ಳಾತಲ್ಲ ನಿಮ್ಮ ಮುಂದೆ. ಏನು ಅಕ್ಕ ಮಹಾದೇವಿಕ್ಕಿಂತ ನೀವು ದೊಡ್ಡವ್ರ? ನೀವೆಲ್ಲ ಯಾ ಅಕ್ಕ ಗೊತ್ತೈತೇನು? ತವ್ರ ಮನ್ಯಾಗ ಪಾಲ ಬೇಡುವ ಅಕ್ಕಗಳು ನೀವು. ಹಾ, ನಿಜವಾದ ಅಕ್ಕಗಳಲ್ಲ. ಅಕ್ಕಕ್ಕೆ ಒಬ್ಬಕಿನ, ಅಣ್ಣ ಒಬ್ಬನ. ಏನ್ರಿ, ಅವ ಒಬ್ಬನ. ಅಪ್ಪಂದ್ರ ಮುರುಗೋಡದ ಮಹಾಂತಪ್ಪ, ಧಾರವಾಡದ ಮೃತ್ಯುಂಜಯಪ್ಪ. ಅಪ್ಪಂದ್ರ ಅವರ, ಅಣ್ಣಂದ್ರ BASAVANNA, ಅಕ್ಕಂದ್ರ ಅವರ. ಹೌದಿಲ್ಲ? ಸಾವಿಲ್ಲದ ಕೇಡಿಲ್ಲದ ಚಲುವಂಗ ಒಲಿದೆ ನವ್ವ ಅಂತ ಅವಳು ಹೇಳ್ತಾಳೆ. ನೀವು ಹೊರಗ ಒಳಗ ಹಾಕಿದ್ರಿ, ನಮ್ಮ ಪಾಲಿಗೆ ಸತ್ತ ಅಂದ್ರಿ. ತಿಳ್ಕೊಡ್ರಿ, ಅವ ಸತ್ತಲ್ಲ, ಅವ ಸತ್ ಚಿತ್ ಆನಂದ. ಅವ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪ ಅದಾನ. ಅವ ಎಲ್ಲವನ್ನ ಒಳಗೊಂಡಿದಾನ. ಅವನಿಗೆ ಭಾಗ ಮಾಡಿದ್ರಿ, ಮಾಡಿದ್ರಿಲ್ಲ. ಈಗ ನಿಮ್ಮ ಕಡೆ ಹುಬ್ಬಳ್ಯಾಗಿರ್ಲಿಕ್ಕಿಲ್ಲ, ಈ ಹಳ್ಳ್ಯಾಗ ಈ ಹಬ್ಬದಾಗ ಇದನ್ನು ಮಾಡ್ತಾರೆ, ಸಗಣಿದು ಹಿಂಗೆ ಹಿಂಗೆ ಮಾಡ್ತಾರೆ. ಹಾಂ, ಮಾಡಿ ಇಡ್ತಾರೆ. ಮಾಡ ಇಡಂಗಿಲ್ಲ. 5 10 ಒಂದು ವರ್ಷದಾಗ ತಮಗೆ ಎಷ್ಟು ಕೊಳ್ಬೇಕಲ್ಲ ಅಟ್ ಲೆಕ್ಕಾಚಾರ ಹಾಕಿ ಇಡೀ ಸರಿ ಎಷ್ಟೆಷ್ಟು ಬೇಕು ಅಷ್ಟು ಇಟ್ಕೊಂಡಿರ್ತಾರೆ. ನಮ್ಮ ಮನ್ಯಾಗ ಪದ್ಧತಿ ಐತ್ರಿ ಅಂದ್ರೆ ಮನ್ಯಾಗ ಒಂದು 20 ಮಂದಿ ಇದ್ರಿ ಅಂದ್ರೆ 100 ಇಡ್ತಾರೆ. ಅವ್ನು 100 ಹಿಡಿದು ಅವನು ಸಗಣಿವು.
ಆತ ಅದನ್ನರೇ ಕಾಯಂ ಅಂತ ತಿಳ್ಕೊಂಡ್ರೆ ಇಲ್ಲ, ಹಬ್ಬಾಗಿಂದ ಅವನ ಮ್ಯಾಲೆ ಏರ್ಸೋದು. ಮಾಳ್ಗಿ ಮೇಲೆ ಒಣಗ್ಬೇಕಲ್ಲ ಅವು. ಪದ್ಧತಿ ಹೆಂಗೆ ಮಾಡ್ಯಾರ ನೋಡ್ರಿ, ಒಣಗಬೇಕವು. ಅಂಥದ್ರಾಗ ಹಬ್ಬದಾಗ ಮಳೆ ಹತ್ತಿತ್ತಂದ್ರೆ ಸೋರ್ ಮನಿ ಮಾಳ್ಗಿ ಮ್ಯಾಗ ಬಿದ್ದಿರ್ತೈತಿ, ಆ ಮಾತು ಬೇರೆ. ಮಳೆ ಇರಲಿಲ್ಲ ಅಂದ್ರೆ ಒಣಗ್ತಾವ. ಮುಂದೆ ಅವ್ನು ಇಳಿಸೋದು ಮತ್ತೆ ಎಲ್ಲಿ ಒಲಿಗೆ. ಯಾವುದನ್ನ ದೇವರಂತ ತಿಳ್ಕೊಂಡು ಹೂ ಏರಿಸಿ ಉದುಬತ್ತಿ ಮಾಡಿ ನೈವೇದ್ಯ ಮಾಡಿದ್ರಿ, ಅದನ್ನು ತಂದು ಬಿಸಿಲಾಗಿಟ್ರಿ, ಅದನ್ನು ತಂದು ಒಲೆಯಾಗಿಟ್ರಿ. ಮತ್ತು ಇವೇನೇನೇ ತಿಂತಾರ ಅದಕ್ಕಿಂತ ನಿಮ್ಮದು ಕೆಟ್ಟ ದೇವ್ರ ತಿನ್ನೋ ಮಂದಿ ಅಲ್ಲ ನೀವು. ಕೋಳಿ ತಿನ್ನೋ ಚಲೋ ನಿಮ್ಮ ಮುಂದೆ, ಮತ್ತದು ದೇವ್ರಂತಂದಿರಿ ಅಂದ್ರೆ ಅದನ್ನ ತಿಂದಂಗೆ ಆತಲ್ಲ ನೀವು. ಅದನ್ನು ಮಾಡಿದ್ರಿ, ಜೋಕುಮಾರ ಅಂತ ಮಾಡಿದ್ರಿ, ಅವನು ಬಡದ್ರಿ. ಗಣಪತಿ ಅತ್ತ ತಂದ್ರಿ, ನೀರು ಕುಡಿಸಿದ್ರಿ. ಕಾಮಣ್ಣ ಅಂತ ಮಾಡಿದ್ರಿ, ಸುಟ್ರಿ. ಒಂದ ಎರಡ ನೀವು ಮಾಡಿದ್ದು. ಇದು ಯಾವುದೂ ಬ್ಯಾಡ ಅಂತ ಹೇಳಿ ನಮ್ಮ ಅಪ್ಪ BASAVANNA ವಿಶ್ವದ ಚೈತನ್ಯವನ್ನೇ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟು ಎದೆಯ ಮೇಲೆ ಇಟ್ಟು ಅಂಗೈ ಬಟ್ಟಲೊಳಿಟ್ಟು ದೃಷ್ಟಿಯೋಗ ಮಾಡಿ ನಿನ್ನನ್ನ ಗುಡಿ ಮಾಡಿಬಿಟ್ಟಲ್ಲ ಪುಣ್ಯಾತ್ಮ. ನೀನ ದೇವರು, ನಿನ್ನ ಒಳಗ ದೇವರು, ನಿನ್ನ ಚೈತನ್ಯವೇ ಆ ಮಹಾ ಬೆಳಕಂತ ಹೇಳಿದ್ರು. ಅದನ್ನು ಬಿಟ್ಟಿವಿ. ಚಪ್ಪಾಳೆ ಹೊಡೆಯವ್ರು ನೀವು, ಗುಡಿ ಗಂಟಿ ಹೊಡೆಯವ್ರು ನೀವು, ನೆನಪಿಟ್ಕೊಡ್ರಿ ನೀವು. ನೀವೇನು ಸಾಮಾನ್ಯ ಅಲ್ಲ ಹುಬ್ಬಳ್ಳಿಯವರು. ಇಲ್ಲಿ ಚಪ್ಪಾಳೆ ಹೊಡಿತೀರಿ, ಶನಿವಾರಕ್ಕೊಮ್ಮೆ ಗಂಟಿ ಹೊಡೆದು ಬಿಡ್ತೀರಿ. ಗೊತ್ತದ ನನಗೆಲ್ಲ, ಭಾಳ ತಿರುಗಾಡಿ ನಾನು. ನಿಷ್ಠ ಇಲ್ಲ ನಮ್ಮಲ್ಲಿ. ಎಲ್ಲೇ ಒಂದು 20 ಮಂದಿ ಇರ್ಬೋದು, ಓಕೆ, ಹೌದಲ್ರಿ? ಈಗ ಬಾಗಲ್ದಾಗ ನಿಂತ ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳು ಗಂಡ್ಮಕ್ಳು ಯಾರ್ಯಾರು ಎದಿ ಮ್ಯಾಗ ಲಿಂಗ ಐತಿ ತಪಾಸ್ ಮಾಡಿ ಬಿಟ್ಟಿವಂದ್ರೆ ಮಾತು ಹೇಳ್ತಾನ ನಿಮಗೆ, ಇರಬಹುದು ಗೂಟಕ್ಕೆ ಮನ್ಯಾಗ. ನೀವೇನು ಗೂಟಕ್ಕೆ ಹಾಕಿದ್ರೆ ನಿಮ್ಮನ್ನ ಒಂದು ದಿವ್ಸ ಗೂಟಕ್ಕೆ ಹಾಕೋದಾಕತಿ. ಎದಿ ಮ್ಯಾಗಿರ್ಲಿ ಅಂತ ಅವ್ರಂದ್ರು, ಅಂದ್ರಲ್ರಿ, ಎದಿ ಮ್ಯಾಗಿರ್ಲಿ ಅಂದ್ರು. ಹೇಳಿನಲ್ಲ, ಇದು ಇಷ್ಟ ಕತೆ ಇರೋದು. ಮಂಗಳಾರತಿ ಮಾಡಕ್ಕೆ ಕರ್ಪೂರ ಹಚ್ಚಿದ ಆರೋದು ಹೌದಲ್ರಿ? ಮಂಗಳಾರತಿ ಎದಕ್ಕೆ ಮಾಡಾಕತ್ಯಾರ? ಮುಗಿಸ್ರಿ ಅಂತ ಸಾಕಿನ್ನ ಏನ್ರಿ, ಸಾಕಿನ್ನ ಅಂತ ಮುಗಿಸ್ರಿ ಅಂತ ಮಂಗಳಾರತಿ. ಕಾರ್ಯಕ್ರಮದಾಗ ಮಂಗಲ ಪಾಡೋದಂದ್ರೆ ಏನು ಮುಗಿಸ್ರಿ ಅಂದಂಗೆ ಅದು. ಅದಕ್ಕೆ ಕರ್ಪೂರ ಆರೋದ ಹಚ್ತಾರೆ, ಯಾವತ್ತು ಉರಿದ ಹಚ್ತಾರೇನು? ಯಾವ್ದಾರ ಮಂಗಳಾರತಿಯಾಗ ನಂದಾದೀಪ ಹಚ್ಚಾರೇನ್ರಿ? ಹಿಂಗೆ ಮುಂದಿನ ವರ್ಷ ಹಿಂಗೆ ಇರಲಿ ಅಂತಾರ? ಇಲ್ಲ, ಆರ್ತದ. ಅದಕ್ಕೆ ಅವಂತಾನ ಯಾರು? ಜನದೇವ ಮಹಾರಾಜನಿಗೆ ಪಂಚಶಿಖಾಮುನಿ ಅಂತಾನ ರಾಜ. ಇದು ಕರಗಿ ಹೋಗ್ತದ, ಸೊರಗಿ ಹೋಗ್ತದ, ಇದು ಗಾಳಿಗಿಟ್ಟ ದೀಪ.
ಸಿದ್ದರಾಮ ಶಿವಯೋಗಿ ಹೇಳಿಲ್ಲೇನು? ಮೋಡದಂತಿಹ ಮಾನವ ಜನ್ಮ, ಮೇಘ ಮೇಘದಂತಿಹ ಮಾನವ ಜನ್ಮ, ದೀಪದಂತಿಹ ಮಾನವ ಜನ್ಮ ಅಂತಾನ ಸಿದ್ದರಾಮ. ಮೋಡದಂಗ ಕಾಣಿಸ್ತದ. ಮೋಡದಾಗ ಮುದುಕನ ರೂಪ, ಮುದುಕಿ ರೂಪ, ಗುಡ್ಡದ ರೂಪ, ರಾಜನ ರೂಪ, ಎಲ್ಲಾ ರೂಪ ಕಾಣಿಸ್ತದ ಮೋಡದೊಳಗ. ಆ ಮೋಡ ನೋಡಿ ಮನ್ಯಾನವ್ರನ್ನ ಕಂಡ್ ತಂದು ನಿಲ್ಲಿಸಿ ನೋಡಂತನ್ನೋದ್ರೊಳಗೆ ಮೋಡಿರೋದಿಲ್ಲ, ನೋಡೋದ್ರೊಳಗೆ ಮೋಡದ ಬದಲಾವಣೆ ಆಗಿರ್ತದ. ಮೋಡದಂತಿಹ ಮಾನವ ಜನ್ಮ ಇಲ್ಲೇನು ಎಷ್ಟು ಬದಲಾಗ್ತದ. ಉಟ್ಟರಿವು ಹಿಂಗ ಇರ್ತಾವೇನ್ರಿ? ಇಸ್ತ್ರಿ ಅರಿವು ಹಿಂಗ ಇರ್ತಾನು? ಇರಂಗಿಲ್ಲ, ಬದಲಾಗ್ತದ. ತಿಳ್ಕೋ ರಾಜ, ಹುಟ್ಟಿದಾಗ ಹೆಂಗಿರ್ತಿ ಹಂಗ ಇರಕ್ ಆಗೋದಿಲ್ಲ ಈ ಜಗತ್ತಿನೊಳಗ. ಇದು ಬದಲಾಗೋದ, ಇದು ಬದಲಾಗೋದ. ಇದನ್ನು ಕೇಳೇ ಸಿದ್ಧಾರ್ಥ ಬುದ್ಧನಾಗಿದ್ದ. ಕುಷ್ಠರೋಗ ಬರುದ, ರೋಗ ಬರುದ, ಈ ಶರೀರವು ರೋಗದಾಗರ. ಒಂದು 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 ವಚನ ಬರೆದಿ ನಾನು ಆಧುನಿಕ ವಚನದಲ್ಲಿ. ವಚನ ಅಂತರಂಗದ ಮೃದಂಗ ಅಂತ ಒಂದು ಪುಸ್ತಕ ಇದೆ. ಈ ಜೀವನವು ರೋಗದಾಗರ, ದುಃಖದ ಸಾಗರ, ಏರು ಪೇರು ಸಾವಿರ, ಮನವಿದ್ದವಗೆ ಧನವಿಲ್ಲ, ಧನವಿದ್ದವಗೆ ಮನವಿಲ್ಲ, ಧನ ಮನವಿದ್ದವಗೆ ಆರೋಗ್ಯದ ತನು ಇಲ್ಲ, ತನು ಮನ ಧನ ಮೂರೂ ಸರಿ ಇದ್ದವಗೆ ಅನುಕೂಲಕ್ಕೆ ಸತಿ ಇಲ್ಲ, ಸತಿ ಚೆನ್ನಾಗಿದ್ದವಗೆ ತಿಳಿದ ಪತಿ ಇಲ್ಲ, ಸತಿಪತಿ ಚೆನ್ನಾಗಿದ್ದವಗೆ ವಿನಯವಂತ ಸುತನಿಲ್ಲ, ದೇವಾ ಇಲ್ಲಿ ಒಂದುಂಟು ಒಂದಿಲ್ಲ, ನಾನೆಲ್ಲ ಸಕ್ಕರೆಗೆ ರಾಜ, ತಿನ್ನೋಣವೆಂದರೆ ಒಳಗೆಲ್ಲ ಡಯಾಬಿಟೀಸ್. ಈ ಜೀವನವು ರೋಗದಾಗರ, ಇಲ್ಲ ಇಲ್ಲೇನು ರೋಗದಾಗರ, ದುಃಖದ ಸಾಗರ ಐತೇನು? ಅಲ್ಲಮ್ಮ ಏನ್ ಹೇಳ್ಯಾನ? ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಸೊಳ್ಳೆ ಒಂದ ಕಡದದ, ಇಲ್ಲಿ ಕೈ ಸುಮ್ ಕೊಡ್ತದೆ ನಿಮ್ದು ಕೆರಿದ. ಎಷ್ಟು ಕೆರಿದಂದ್ರೆ ರಕ್ತ ಹೊರಗೆ ಬರ್ಬೇಕು. ಸಾಸುವೆಯಷ್ಟು ಸುಖ ಕೆರೆದಾಗ ಒಂದಿಷ್ಟು ಸುಖ ಅನಿಸ್ತೈತಿ, ಕೆರೆದೀವಿ. ಭಾಳ ಕೆರೆದ್ರೆ ದುಃಖ ಆಗ್ತದ. ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ.